ನಮಸ್ಕಾರ ಇವತ್ತು ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದರೆ ಎಷ್ಟೋ ಸತಿ ನನ್ನ ಗಂಡ ಸರಿಗಿಲ್ಲ ನನ್ನ ಹೆಂಡತಿ ಸರಿಗಿಲ್ಲ ನನ್ನ ಫ್ರೆಂಡ್ಸ್ ಸರಿಗಿಲ್ಲ ನಮ್ಮಮ್ಮ ಸರಿಗಿಲ್ಲ ನಮ್ಮಪ್ಪ ಸರಿಗಿಲ್ಲ ನಾನು ಯಾರನ್ನೂ ಬದಲಾಯಿಸ್ಬೇಕು ನನಗೆ ಹೇಗೆ ಇವರಾಗಿ ಅರ್ಥ ಮಾಡಿಸೋದು ಜೀವನ ಅಂದರೆ ಹೀಗೆ ಅಥವಾ ನಾವು ಯಾರನ್ನೋ ಯಾರೋ ಕ್ಯಾರೆಕ್ಟರ್ನೋ ಬದಲಾಯಿಸೋಕೆ ಹೋಗ್ತಾ ಇರ್ತೀವಿ ಯಾರದೋ ಪರ್ಸ್ನಾಲ್ಟಿಯನ್ನು ಬದಲಾಯಿಸೋಕೆ ಹೋಗ್ತೀವಿ ಆದರೆ ನಮ್ಮ ಕೈಯ್ಯಲ್ಲಿ ಆಗದೆ ಅವ್ರ ಜೊತೆ ಇರೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಅಥವಾ ಎಷ್ಟೋ ಸತಿ ಅಂದ್ಕೋತೀವಿ ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ರು ನನ್ನ ಬಾಸ್ಸು ತುಂಬಾ ಕಿರಿಕಿರಿ ಮಾಡ್ತಾ ಇರ್ತಾರೆ ನನ್ನ ನಾನು ಇರ್ತೀನಿ ನನ್ನ ಪಕ್ಕದ ಮನೆ ಅವರು ಸುಮ್ಮನೆ ಇರೋಲ್ಲ ಏನಾದರೂ ಒಂದು ಜಗಳ ತಗೊಂಡು ಬರ್ತಾನೆ ಇರ್ತಾರೆ ಹೀಗೆ ನಾವು ಸುಮ್ಮನೆ ಇದ್ದರೂ ನಮ್ಮ ಮೇಲೆ ಕಿರಿಕಿರಿ ಮಾಡ್ತಾ ಇರ್ತಾರೆ ಇರಿಟೇಷನ್ ಮಾಡ್ತಾ ಇರ್ತಾರೆ ಹೇಗೆ ಅದರಿಂದ ಅಂಥ ಸಿಚುವೇಷನಲ್ಲಿ ಕಾಮಾಗಿರೋದು ಕೋಪ ಮಾಡ್ಕೊಳ್ದೇ ಇರೋದು ಹೇಗೆ ಅವರನ್ನು ತಪ್ಪಂತ ಗೊತ್ತಿದ್ರು ಅವ್ರ ಜೊತೆ ಹೇಗಿರೋದು ಅವರನ್ನು ಹೇಗೆ ಬದಲಾಯಿಸ್ತಾ ಇರೋದು ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕಲ್ಲಿ ನಾನು ಮಾತಾಡ್ತಾ ಹೋಗ್ತೀನಿ ನೋಡಿ ನಾವು ಎಲ್ಲರಿಗೂ ಬೇಸಕ್ ಬೇಸಿಕ್ ಹ್ಯೂಮನ್ ಇನ್ಸ್ಟಿಂಟ್ ನಾವು ಏನು ಅನ್ಕೊಂಬಿಡ್ತೀವಿ ಒಬ್ಬರನ್ನು ಬದಲಾಯಿಸೋದು ಸುಲಭ ನಮ್ಮನ್ನು ನಾವು ಬದಲಾಯಿಸ್ಕೊಳ್ಳೋಕ್ಕಿಂತ ಬೇರೆಯವರನ್ನು ಬದಲಾಯಿಸೋದು ಸುಲಭ ಅಂತ ಅಂದ್ಕೊಂಬಿಡ್ತೀವಿ ಆದರೆ ಖಂಡಿತವಾಗ್ಲೂ ಸುಳ್ಳು ನೋಡಿ ಈಗ ಯಾಕಪ್ಪ ಇಷ್ಟೊಂದು ಡಿವೋರ್ಸ್ ರೇಟ್ಗಳು ಜಾಸ್ತಿ ಆಗ್ತಾಯಿದೆ ಯಾಕೆ ಬ್ರೇಕಪ್ಗಳಾಗ್ತಾ ಇದೆ ಅಂತ ಹೇಳಿದರೆ ನೋಡಿ ಪ್ರತಿಯೊಬ್ಬ ಮನುಷ್ಯನಿಗೂ ಆತನದೇ ಆದ ಪರ್ಸ್ನಾಲ್ಟಿ ಇರುತ್ತೆ ಅಲ್ವಾ ನಾವು ಹೇಳ್ತೀವಲ್ಲ ಪರ್ಸ್ನಾಲ್ಟಿ ಡಿಸಾರ್ಡರ್ ಬೈಪೋಲರ್ ಹೀಗೆಲ್ಲ ನಾವು ಯೋಚನೆ ಮಾಡ್ತಾ ಇರ್ತೀವಲ್ಲ ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಮನುಷ್ಯನ ವ್ಯಕ್ತಿತ್ವ ಪರ್ಸ್ನಾಲ್ಟಿ ಅನ್ನೋದು ಏನಿರುತ್ತೆ ಅದು ತುಂಬಾ ವಿಭಿನ್ನವಾಗಿರುತ್ತೆ ನೋಡಿ ಈಗ ನಾನು ನಾನಿರ್ತಕ್ಕಂಥ ನಾನು ನಗೋ ರೀತಿ ನೀವ್ನಾಗಲ್ಲ ನಾನಿರೋ ರೀತಿ ನೀವಿರೋಕ್ಕಾಗಲ್ಲ ಅಥವಾ ನಾವು ತಿನ್ನೋತಕ್ಕಂಥ ಆಹಾರ ನೀವು ತಿನ್ನೋಕ್ಕಾಗಲ್ಲ ಹೀಗೆ ನೀವು ತಿನ್ ಆಹಾರ ನಾನು ತಿನ್ನೋಕ್ಕಾಗಲ್ಲ ಹಾಗೆ ಪ್ರತಿಯೊಬ್ಬ ಮನುಷ್ಯ ಕೂಡ ಬೇರೆ ಥರ ನಾವೇನನ್ಕೊಂಬಿಡ್ತೀವಿ ನಂತರನೇ ನನ್ನ ಸಂಗಾತಿ ಯೋಚನೆ ಮಾಡ್ತಾ ಹೋಗ್ಬೇಕು ನಂತರನೇ ಇರಬೇಕು ಖಂಡಿತ ಸುಳ್ಳು ಒಂದು ಸಿಮಿಲರ್ ಪರ್ಸನಾಲಿಟಿ ಜೊತೆ ಖಂಡಿತವಾಗ್ಲೂ ನಮಗೆ ಇರೋಕ್ಕಾಗಲ್ಲ ಇವ್ ಯೋಚನೆ ಮಾಡಿ ಆ ವ್ಯಕ್ತಿ ನಿಮ್ಮ ತರನೇ ತಿಂತಾ ಇರ್ತಾರೆ ನಿಮ್ಮ ತರನೆ ಕೂತ್ಕೋತಾ ಇರ್ತಾರೆ ನಿಮ್ಮ ತರನೆ ಯೋಚನೆ ಮಾಡ್ತಾ ಇರ್ತಾರೆ ನಿಮ್ಮ ತರನೇ ಕೋಪ ಬಂದಾಗ ಸೆಟ್ ಮಾಡ್ಕೊಳ್ಳೋದು ಮಾಡ್ತಾ ಇರ್ತಾರೆ ಅಂತಹ ವ್ಯಕ್ತಿ ಜೊತೆ ನಿಮ್ಗೆ ಇರೋಕ್ಕಾಗತ್ತಾ ನಮಗೆಲ್ಲ ಮೊನಾಟನಸ್ ಅನ್ನೋದು ಬೋರ್ ಆಗಿಬಿಡುತ್ತೆ ಬೆಳಗ್ಗೆ ಆದರೆ ಅದೇ ಕೆಲಸ ಮಾಡಬೇಕು ಅದೇ ಆಫೀಸು ಅದೇ ಜೀವನ ಅಂತ ಹೇಳಿದ್ರೆ ನಮ್ಗೆ ಏನಾದ್ರು ಎಂಟರ್ಟೈನ್ಮೆಂಟ್ ಇರುತ್ತಾ ಇಲ್ಲ ಅಲ್ವಾ ಅದಕ್ಕೆ ನಾವು ಒಂದು ಸ್ಮಾಲ್ ಸ್ಮಾಲ್ ಬ್ರೇಕ್ ತೊಗೋತೀವಿ ವೇಕೇಶನ್ಗೆ ಹೋಗ್ತೀವಿ ಮೂವಿ ನೋಡ್ತೀವಿ ಇದೆಲ್ಲವನ್ನು ನಾವು ಮಾಡ್ತಾ ಹೋಗ್ತೀವಿ ಯಾಕಪ್ಪ ಅಂತ ಹೇಳಿದ್ರೆ ನಮಗೆಲ್ಲ ಆ ಎಕ್ಸೈಟ್ಮೆಂಟ್ ಬೇಕು ಆ ಥ್ರಿಲ್ ಬೇಕು ಲೈಫಲ್ಲಿ ಅಲ್ವಾ ಆದರೆ ಈಗ ಏನಪ್ಪಾ ಆಗ್ತಾ ಇದೆ ನಾವು ಅಂತ ಹೇಳಿದ್ರೆ ಏನು ತಪ್ಪು ಮಾಡ್ತೀವಿ ಅಂತ ಹೇಳಿದ್ರೆ ನೋಡಿ ದಿನ ನಿಮಗೆ ಒಂದೇ ಆಹಾರ ಕೊಡ್ತಿದ್ರೆ ನೀವು ತಿನ್ನೋಕ್ಕಾಗತ್ತೆ ಆಹಾರನ ಇಲ್ಲ ಅಲ್ವಾ ನಾವು ಪಥ್ಯದಲ್ಲಿರುವಾಗ ಒಂದೇ ಥರ ಆಹಾರ ಕೊಡ್ತಾ ಇದ್ದರೆ ಆ ಆಹಾರದಿಂದ ನನಗೆ ಸಿಕ್ಕ ಸೆಲ್ ಹೆ ಅನ್ಸುತ್ತೆ ಅಲ್ವಾ ಆದರೆ ನಾವು ಯಾಕೆ ಬೇರೆ ವ್ಯಕ್ತಿಗಳಲ್ಲಿ ವಿಭಿನ್ನತೆಯನ್ನು ನಾವು ಅಕ್ಸೆಪ್ಟ್ ಮಾಡಲ್ಲ ನೋಡಿ ಎಲ್ಲರೂ ಬೇರೆ ಬೇರೆ ರೀತಿ ಅಲ್ವಾ ನನಗೆ ಬೇರೆ ಥರ ಕೋಪ ಬಂದಾಗ ನಾನು ಬೇರೆ ಥರ ಮಾತಾಡ್ತೀನಿ ನಿಮಗೆ ಕೋಪ ಬಂದಾಗ ನೀವು ಬೇರೆ ಥರ ಮಾತಾಡ್ತೀರಾ ಎಲ್ಲರೂ ಅಷ್ಟೇ ನೋಡಿ ಎಲ್ಲರೂ ಒಳ್ಳೆಯವರೇ ಅಲ್ವಾ ಈ ಪ್ರಪಂಚದಲ್ಲಿ ಎಲ್ಲರೂ ಒಳ್ಳೆಯವರು ಆದರೆ ಸರ್ಕಮ್ಸ್ಟೆನ್ಸಸ್ಸು ಆ ವ್ಯಕ್ತಿಯನ್ನು ಕೆಟ್ಟೊಂದು ಮಾಡ್ತಾ ಹೋಗುತ್ತೆ ನಾವೆಲ್ಲ ಹುಟ್ಟುವಾಗ ಅದೇ ಇನ್ನೋಸೆನ್ಸಲ್ಲೇ ಇರ್ತೀವಿ ಯಾರು ಹುಡ್ತಾ ಕೆಟ್ಟವರೆಲ್ಲ ಸ ಸತ್ ಮೇಲೂ ಕೂಡ ನಾವು ಕೆಟ್ಟತನವನ್ನು ಮಾತಾಡಲ್ಲ ಅವಾಗ ವ್ಯಕ್ತಿ ಎಷ್ಟು ಒಳ್ಳೆಯವನಾಗಿದ್ದಪ್ಪ ಅನ್ನೋದ್ರ ಬಗ್ಗೆ ಮಾತ್ರ ಮಾತಾಡ್ತಾ ಹೋಗ್ತೀವಿ ಹಾಗಾಗಿ ನಾವು ಅಷ್ಟೇ ನಾವು ನೋಡಿ ಅವ್ರು ಸತ್ ಮೇಲೆ ಅವರನ್ನು ಸೆಲೆಬ್ರೇಟ್ ಮಾಡೋದಲ್ಲ ಅಥವಾ ಅವರನ್ನು ಕಳ್ಕೊಂಡ ಮೇಲೆ ಅವರನ್ನು ಸೆಲೆಬ್ರೇಟ್ ಮಾಡೋದಲ್ಲ ಎಷ್ಟೋ ಸತಿ ಯಾರಲ್ಲೋ ನಾವೇನೋ ಒಂದು ಕಲಿಯೋಕ್ಕಿರುತ್ತೆ ಇರುತ್ತೆ ನನ್ನ ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ ಪ್ರತಿಯೊಬ್ಬ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರೋದು ಒಂದು ಕಾರ್ಮಿಕ್ ರಿಲೇಶನ್ಶಿಪ್ ನಿಮ್ಮ ಚೈಲ್ಡ್ಹುಡ್ ಟ್ರಿಗರ್ಸ್ ಆಗಿರ್ಬೋದು ಊಂಚ್ ಆಗಿರ್ಬೋದು ಅದನ್ನು ಹೀಲ್ ಮಾಡಲಿಕ್ಕೆ ಅಥವಾ ನಿಮಗೆ ಯಾವುದೋ ಒಂದು ಲೈಫಲ್ಲಿ ಪಾಠ ಕಲಿಸಲಿಕ್ಕೆ ಆ ವ್ಯಕ್ತಿ ಬಂದಿರ್ತಾನೆ ಅಲ್ವಾ ಹಾಗಾಗಿ ಆ ಪಾಠವನ್ನು ಕಲಿತಾ ಹೋಗಬೇಕು ಆ ವ್ಯಕ್ತಿಯಲ್ಲಿರ್ತಕ್ಕಂಥ ವಿಭಿನ್ನತನೆಯನ್ನು ನಾವು ಅಕ್ಸೆಪ್ಟ್ ಮಾಡ್ತಾ ಹೋಗಬೇಕು ಒಬ್ಬ ವ್ಯಕ್ತಿಯನ್ನು ನಾವು ಯಾವಾಗ ಸೆಲೆಬ್ರೇಟ್ ಮಾಡ್ತಾ ಹೋಗ್ತೀವಿ ಆ ವಿಭಿನ್ನತೆಯನ್ನು ಕಳ್ಕೊತಾ ಹೋಗ್ತೀವಿ ನೋಡಿ ನಾನು ನೀವು ನೋಡಿ ಆ ವ್ಯಕ್ತಿ ನಿಮಗೆ ಕೆಟ್ಟು ಮಾತಲ್ಲಿ ಬೈತಾ ಇದ್ದಾನೆ ಅಥವಾ ಸಿಟ್ಟಿಕೊಳ್ತಿದ್ದಾನೆ ರೀಸನ್ ಇಲ್ಲದೆ ನನ್ನ ಬಾಸು ನನಗೆ ಬೈತಾ ಇದ್ದಾನೆ ಅಥವಾ ಏನೋ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಆ ವ್ಯಕ್ತಿಗೆ ಆ ವ್ಯಕ್ತಿ ಮನಸ್ಸಲ್ಲಿ ಜಗಳ ಆಡ್ತಾ ಇದ್ದಾರೆ ಅಂತ ಆ ವ್ಯಕ್ತಿಗೆ ತನ್ನ ಜೊತೆ ಒಂದು ಒಳ್ಳೆಯ ಸಂಬಂಧ ಇಲ್ಲ ಅಂತ ಯಾವಾಗ ನಾವು ಖುಷಿಯಾಗಿರ್ತೀವಿ ನಾವು ನೆಮ್ಮದಿಯಾಗಿರ್ತೀವಿ ಆ ಖುಷಿ ನೆಮ್ಮದಿಯನ್ನು ಎಲ್ಲರಲ್ಲೂ ನೋಡ್ತಾ ಹೋಗ್ತೀವಿ ಅದನ್ನು ಹಂಚ್ತಾ ಹೋಗ್ತೀವಿ ಅಲ್ವಾ ಈಗ ಒಂದು ಗಾರ್ಬೇಜ್ ಬಾಕ್ಸ್ ಇರುತ್ತೆ ಆ ಗಾರ್ಬೇಜ್ ಬಾಕ್ಸ್ ಓಪನ್ ಮಾಡಿದ್ರೆ ಏನು ಮಾಡುತ್ತೆ ಕೆಟ್ಟ ಸ್ಮೆಲ್ಲೇ ಬರುತ್ತೆ ಅದೇ ಒಂದು ಫ್ಲಾರ್ ಬುಕ್ಕೇನ ಓಪನ್ ಮಾಡಿದರೆ ಫ್ಲಾರ್ ಸ್ಮೆಲ್ಲೇ ಬರುತ್ತೆ ಯಾಕಂತ ಹೇಳಿದ್ರೆ ಏನು ಮನಸ್ಸಲ್ಲಿ ಏನಿರುತ್ತೋ ಅದು ಬಾಯಲ್ಲಿ ಬರ್ತಾ ಹೋಗುತ್ತೆ ಅಲ್ವಾ ಮನುಷ್ಯನ ದೇಹದಲ್ಲಿ ಎಲ್ಲ ಬರ್ತಕ್ಕಂತಹದ್ದು ಎಲ್ಲವೂ ಕೂಡ ಕೆಟ್ಟ ಸ್ಮೆಲ್ಲಿ ಇರತಕ್ಕಂಥದ್ದು ಅಲ್ವಾ ನಮ್ಮ ಬ್ಯೋರ್ ಆಗಿರಬಹುದು ಅಥವಾ ಎಂಜಿಲ್ ಆಗಿರಬಹುದು ಅಥವಾ ಏನೊಂದು ಎಕ್ಸ್ಕ್ರಿಷನ್ ಆಗಿರಬಹುದು ಎಲ್ಲವೂ ಕೂಡ ಕೆಟ್ಟು ವಾಸನೆಯಿಂದಲೇ ತುಂಬಿರುತ್ತೆ ಆದರೆ ಒಂದನ್ನು ಮಾತ್ರ ನಾವು ಒಳ್ಳೆಯದನ್ನು ಇಟ್ಕೊಳ್ಳಿಕ್ಕೆ ಸಾಧ್ಯ ಅದು ನಮ್ಮ ಮಾತು ಹಾಗಾಗಿ ಎಂಥದೇ ಕೆಟ್ಟ ಪರಿಸ್ಥಿತಿ ಬರಲಿ ಎಂಥರೂ ಯಾರೇ ನಮಗೆ ಎಷ್ಟೇ ಸಿಟ್ಟು ಮಾಡಲಿ ಕೋಪ ಬರ್ಸಲಿ ನಾವು ಒಳ್ಳೆ ಮಾತನ್ನು ಆಡ್ತಾ ಹೋದರೆ ಯೂನಿವರ್ಸ್ ನಮಗೆ ಅದನ್ನು ಕೊಡ್ತಾ ಹೋಗುತ್ತೆ ನಾವು ಯಾವಾಗ ಸಿಟ್ಟು ಮಾಡಿಕೊಂಡು ಕೋಪ ಮಾಡಿಕೊಂಡು ಮಾತಾಡ್ತಾ ಹೋಗ್ತೀವೋ ಕೆಲವು ಸರ್ತಿ ಸಿಚುಯೇಷನನ್ನು ಕಂಟ್ರೋಲ್ ಮಾಡಲಿಕ್ಕಾಗಲ್ಲ ಜೋರಾಗಿ ಕಿರಿಸಬೇಕು ಅನಿಸುತ್ತೆ ಜಗಳ ಮಾಡಬೇಕು ಅನ್ಸುತ್ತೆ ಆದರೆ ಅದನ್ನು ನೋಡ್ತಾ ಇರ್ತಕ್ಕಂಥ ನಿಮ್ಮ ಮಕ್ಕಳ ಮೇಲೆ ಮನಸ್ಸಿನ ಮೇಲೆ ಎಷ್ಟು ಪರಿಣಾಮ ಬೀರುತ್ತಲ್ವ ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ ಗಂಡ ಹೆಂಡತಿ ಜಗಳ ಆಡಿದ್ರೆ ದಯವಿಟ್ಟು ಅದನ್ನ ಮೂರನೇ ವ್ಯಕ್ತಿ ಹತ್ರ ಮಾತಾಡೋಕೆ ಹೋಗ್ಬೇಡಿ ಯಾಕಂತ ಹೇಳಿದ್ರೆ ನೀವೇನೋ ಜಗಳ ಆಡ್ಬಿಡ್ತೀರಾ ಮರ್ತ ಹೋಗ್ಬಿಡ್ತೀರಾ ಯಾಕಂತ ಹೇಳಿದ್ರೆ ಆ ವ್ಯಕ್ತಿ ಜೊತೆ ನೀವು ಸದಾ ಇರ್ತೀರ ನಿಮ್ಮನ್ನು ಹೇಟ್ ಮಾಡ್ಕೊಳ್ಳೋಕ್ಕಾಗಲ್ಲ ಹಾಗೆ ನಿಮ್ಮ ಸಂಗತಿನೂ ಕೂಡ ಹೇಟ್ ಮಾಡೋಕ್ಕಾಗಲ್ಲ ಯಾವ ಸಂಬಂಧದಲ್ಲಿ ಜಗಳ ಇರಲ್ವೋ ಆ ಸಂಬಂಧ ಒಳ್ಳೇದೇ ಹೋಗಿ ಜಗಳ ಆಡಬೇಡಿ ಆದ್ರೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಪ್ರತಿ ಸತಿ ಜಗಳ ಆಡಿದಾಗ ಗಂಡ ಹೆಂಡತಿ ಮಧ್ಯೆ ಅವರ ಟ್ರಿಗರ್ಸ್ ನಾವು ಅರ್ಥ ಆಗ್ತಾ ಹೋಗುತ್ತೆ ಇನ್ನೂ ಸಂಬಂಧ ಗಟ್ಟಿ ಆಗ್ತಾ ಹೋಗುತ್ತೆ ಬಾಂಧವ್ಯ ಜಾಸ್ತಿ ಬೆಳೀತಾ ಹೋಗುತ್ತೆ ಆದ್ರೆ ಅದನ್ನು ಹ್ಯಾಂಡಲ್ ಮಾಡೋದಿದೆಯಲ್ವಾ ಎಮೋಷನ್ಸ್ ಹ್ಯಾಂಡ್ಲ್ ಮಾಡೋಿದೆಯಲ್ಲ ಅದು ತುಂಬಾ ಇಂಪಾರ್ಟೆಂಟು ನೀವು ಯಾವಾಗ ಪ್ರತಿ ಸತಿ ನೀವು ಜಗಳ ಆಡಿದಾಗ ಗಂಡ ಹೆಂಡತಿ ನಿಮ್ಮ ಫ್ರೆಂಡ್ಸ್ ಹತ್ರನೋ ನೆರೆಹೊರೆಯವ್ರ ಹತ್ರ ನಿಮ್ಮ ಮನೆಯವ್ರ ಹತ್ರ ಮಾತಾಡಿದಾಗ ಆ ವ್ಯಕ್ತಿಯನ್ನು ಆ ವ್ಯಕ್ತಿತ್ವನ ನೋಡಿದ್ರೆ ನೀವು ಹೇಳಿರ್ತಕ್ಕಂಥ ಜಡ್ಜ್ಮೆಂಟ್ ಬೇಸಿಸ್ ಆಗಿ ಆ ವ್ಯಕ್ತಿಯನ್ನ ಬಗ್ಗೆ ಅವರು ಯೋಚನೆ ಮಾಡ್ತಾ ಹೋಗ್ತಾರೆ ನೀವೇನೋ ಜಗಳವನ್ನು ಮರ್ಬಿಟ್ಟಿರ್ತೀರ ಆದರೆ ನಿಮ್ಮ ಫ್ರೆಂಡ್ಸು ನಿಮ್ಮ ಫ್ಯಾಮಿಲಿಯವರು ಅದನ್ನು ನೆನಪಿಸ್ತಾ ಇರ್ತಾರೆ ಅವತ್ತು ಹಂಗೆ ಹೇಳಿದ್ದ ಅವತ್ತು ಹಂಗೆ ಹೇಳಿದ್ಲು ಹಂಗೆ ಮಾಡಿದ್ದಾ ಹಿಂಗೆ ಮಾಡಿದ್ಲು ಅಂತ ಪ್ರತಿ ಸತಿ ನಿಮಗೆ ನೆನಪಿಸ್ತಾ ಇರ್ತದೆ ಹಾಗಾಗಿ ಏನೋ ಒಂದು ಜಗಳ ಬರ್ತಾ ಇರ್ತೀವಿ ಈಗ ನೀವು ಬಂದು ನನ್ನ ಹತ್ರ ನಿಮ್ಮ ಗಂಡನ ಬಗ್ಗೆ ಅಥವಾ ನಿಮ್ಮ ಹೆಂಡತಿ ಬಗ್ಗೆ ಹೇಳಿದ್ರೆ ನಾನು ಒಂದು ಸೈಡ್ ಸ್ಟೋರಿ ಮಾತ್ರ ನನಗೆ ಗೊತ್ತಿರುತ್ತೆ ಅಲ್ವಾ ಹಾಗಾಗಿ ನೀವು ಅಷ್ಟೇ ನಿಮ್ಮ ಫ್ರೆಂಡ್ಸ್ ಹತ್ರ ಹೋಗಿ ಹೇಳಬೇಕಾದ್ರೆ ದಯವಿಟ್ಟು ನಿಮ್ಗೆ ಯಾವುದೇ ಥರ ಮನಸ್ತಾಪ ಬರಲಿ ಜಗಳ ಬರಲಿ ಅದನ್ನು ಬರೆಯೋದ್ರ ಮೂಲಕ ಅಥವಾ ನಿಮ್ಮ ಸಂಗಾತಿಗೆ ಹೇಳೋದ್ರ ಮೂಲಕ ಅದನ್ನ ರಿಸಾಲ್ವ್ ಮಾಡ್ಕೊಳ್ಳಿ ಯಾಕಂತ ಹೇಳಿದ್ರೆ ನಿಮಗೆ ಪ್ರಾಬ್ಲಮ್ ಇರೋದು ನಿಮ್ಮ ಸಂಗಾತಿಯೊಟ್ಟಿಗೆ ಅಲ್ವಾ ಯಾರೋ ಬಂದು ಇದನ್ನ ಮಾಡ್ಲಿಕ್ಕೆ ಇದು ಗ್ರೂಪ್ ಪ್ರಾಜೆಕ್ಟ್ ಅಲ್ಲ ಮದುವೆ ಅಂತ ಕರೀತಾರೆ ಅಥವಾ ಒಂದು ರಿಲೇಷನ್ಶಿಪ್ ಅಂತ ಕರೀತಾರೆ ಹಾಗಾಗಿ ಯಾವುದೇ ಕಾರಣಕ್ಕೂ ಒಬ್ಬ ವ್ಯಕ್ತಿ ನನ್ನ ಜೊತೆ ನನ್ನ ತರನೇ ಇರಬೇಕು ನನ್ನ ತರನೇ ಯೋಚನೆ ಮಾಡಬೇಕು ನಾನು ಹೇಳೋ ರೀತಿನೇ ಕೇಳಬೇಕು ಅಂತಲ್ಲ ಎಷ್ಟೋ ಸತಿ ಸೋತು ಗೆಲ್ಲೋದ್ರಲ್ಲಿ ಅರ್ಥ ಇದೆ ಎಷ್ಟೋ ಸಂಬಂಧನ ಹಾಳು ಮಾಡಿರೋದು ಒಂದೇ ಒಂದು ವಸ್ತು ಏನಪ್ಪಾ ಅಂತ ಹೇಳಿದ್ರೆ ಈಗೋ ಅನ್ನೋದು ಯಾವ ಮನುಷ್ಯನಿಗೆ ಈಗೋ ಇರುತ್ತೆ ಅಲ್ಲಿ ಸಂಬಂಧ ಇರಲ್ಲ ಅವಳೇ ಕಾಲ್ ಮಾಡಲಿ ಅವನೇ ಕಾಲ್ ಮಾಡಲಿ ಪ್ರತಿ ಸತಿ ಜಗಳಾಡ್ದಾಗ ಅವರೇ ಸರಿ ಮಾಡಲಿ ಅವನಿಗೇನು ಅರ್ಥ ಆಗಲ್ವ ನಾನು ಮಾಡಲ್ವಾ ಅಂತನೋ ಬದಲು ನೀವು ಸೋತು ಗೆಲ್ಲದ್ರಲ್ಲಿ ಆ ಸಂಬಂಧಕ್ಕಿರೋ ಮಜನೇ ಮಜಾನೇ ಬೇರೆ ಅಲ್ವಾ ಹಾಗಾಗಿ ಪ್ರತಿಯೊಂದು ಸಂಬಂಧವನ್ನು ನಾವು ಚೆರಿಷ್ ಮಾಡೋಣ ಪ್ರತಿಯೊಂದು ವ್ಯಕ್ತಿಯನ್ನು ಚೆರಿಷ್ ಮಾಡೋಣ ಪ್ರತಿಯೊಂದು ವ್ಯಕ್ತಿತ್ವನ ಚೇಂಜ್ ಚೆರಿಷ್ ಮಾಡೋಣ ಯಾಕಂತ ಹೇಳಿದ್ರೆ ಪ್ರಕೃತಿನೇ ನಮ್ಮನ್ನು ಹೀಗೆ ಹುಟ್ಟಿಸಿದೆ ಅಲ್ವಾ ಒಂದೊಂದು ಮರ ಬೇರೆ ಬೇರೆ ಥರ ಇದೆ ಒಂದೊಂದು ಪ್ರಾಣಿ ಬೇರೆ ಬೇರೆ ಥರ ಇದೆ ಒಂದೊಂದು ಪಕ್ಷಿ ಬೇರೆ ಬೇರೆ ಥರ ಇದೆ ಎಲ್ಲವೂ ವಿಭಿನ್ನ ಅಂತಂದಮೇಲೆ ನಮ್ಮ ಪರ್ಸ್ನಾಲ್ಟಿ ಕೂಡ ಬೇರೆ ಬೇರೆ ಆಗಿರುತ್ತೆ ಎಲ್ಲವನ್ನು ಸವಿಸ್ತಾ ಹೋಗೋಣ ಇಲ್ಲಿ ನಮಗೆ ಇರೋದೇ ತುಂಬ ಕಮ್ಮಿ ಸಮಯ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ ಧನ್ಯವಾದಗಳು